ಏನ್ ಮಾಡ್ದ್ನ?
ಹಂಗ್ ತಿನ್ಕಂಡ.
ಯಾವಾಗ ಒಬ್ಬಿಟ್ಟು ತುಪ್ಪ ಚಂದಾಗ್ ತಿಂದ್ಬಿಟ್ನ,
ಹಾ.
ಅವನ ಹೆಂಡತಿಗೆ ಹೇಳ್ದ, ಮೇ ನೀನ್ ಇನ್ನೊಂದ್ ವಾರ ಇಲ್ಲೇ ಇದ್ಬಿಟ್ ಬಾ, ನಂಗೆ ಡ್ಯೂಟಿ ರಜೆ ಕೊಡಲ್ಲ, ನಾ ಹೋಯ್ತೀನಿ ಅಂದ್ಬಿಟ್ಟು ಇವ್ರ ಅತ್ತ ಮನೆಯಿಂದ ಹೊರಟ.
ಹ್ಮ್. ಹಾ. ಓಹೋ. ಹೊರಟ.
ಹೊರಟ್ನಲ್ಲ, ಅವತ್ತೇನಾಗೋಗಿತ್ತು, ಕರ್ನಾಟಕ ಬಂದು ಬಸ್ಗಳೊಂದು ಇಲ್ಲ, ಸ್ಟ್ರೈಕು.
ಹಾ, ಎಲ್ಲ ಸ್ಟ್ರೈಕು. ಹ್ಮ್.
ಇವನು ಒಬ್ಬಿಟ್ಟ ಒಂದ್ 10-15 ಒಬ್ಬಿಟ್ಟು ತಿಂದ್ಬಿಟ್ಟು ತುಪ್ಪ ಕುಡಿದ್ಬಿಟ್ಟಿದ್ನಲ್ಲ, ಏನು ಒಳಗ ಒಬ್ಬಿಟ್ಟು ನಾನು ಹೋಯ್ತೀನಿ ಅಂತ, ತುಪ್ಪ ನಾನು ಹೋಯ್ತೀನಿ ಅಂತ, ಏನು ಒಳಗ ಪಾಕಿಸ್ತಾನ ಇಂಡಿಯಾ ಬಾರ್ಡರ್ ಅಲ್ಲಿ ಯುದ್ಧ ಮಾಡ್ದಂಗ ಮಾಡ್ತಾ ಕೂತವ.
ಹಾ.
ಒಬ್ಬಿಟ್ಟು ನಾನು ಹೋಯ್ತೀನಿ ಅಂತ, ಏ ನಿನ್ಗಿಂತ ಮೊದಲು ನಾನು ಹೋಯ್ತೀನಿ.
ಏ ಒಳಗಡೆ ಮಿಷಿನ್ ಗನ್ನು.
ಹಾ, ಇವೇನ್ ಮಾಡ್ಬಿಟ್ಟ, ತಡಕ್ ಆಗದೆ ಹೋಯ್ತಲ್ಲಪ್ಪ.
ಬಿಡು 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 ಬಿಡು. ಹಾ. ಹಾ.
ಈ ಟವಲ್ ಹಾಕಿದ್ನಲ್ಲ, ತೆಗೆದು ಗಣಪತಿ ಒಟ್ಟಿಗೆ ಹಾವು ಕಟ್ಟನಲ್ಲ ಕಟ್ಬಿಟ್ಟ.
ಹಾ. ಹಾ, ಹಾ, ನಿಜ.
ಕಟ್ಟರು ನಿಂತ್ಕತ ಇಲ್ಲ.
ಹಾ.
ಏಳನೇ ಮನಗ್ ಬಂದ್ಬಿಟ್ಟದ.
ಏ ಎಂಟನೇ ಮನೆಗೆ.
ಎಂಟನೇ ಮನ, ಇನ್ನೊಂದೇ ಮನ, ಎಲ್ಲ ಬಟ್ಟೆ ಎಲ್ಲ ಗಲೀಜಾಗ್ಬಿಡ್ಬೇಕು.
ಹಾ. ಹಾ.
ಏನ್ ಮಾಡ್ಬಿಟ್ನ, ಅತ್ತಗ್ ನೋಡ್ದ ಇತ್ತಗ್ ನೋಡ್ದ್ನ, ಏನು ಇಲ್ವಲ್ಲಪ್ಪ, ಜಾಗ ಎಲ್ಲೂ ಇಲ್ವಲ್ಲಪ್ಪ, ಕೆರೆ ಕಟ್ಟ ಒಂದು ಇರ್ನಿಲ್ವಲ್ಲ.
ಹಾ. ಹಾ.
ಅಲ್ಲೇನ್ ಮಾಡಿದ್ನ, ಸಾಬ್ರಿದ್ನ ಒಬ್ಬ ಸಾಬ್ರು. ಆ ಸಾಬ್ರ ಏನ್ ಮಾಡಿದ್ನ, ನಮಾಜ್ ಮಾಡ್ಬೇಕು ಅಂತ ಮಸೀದಿನ ಚಂದ ತೊಳೆದ್ಬಿಟ್ಟು ಎಲ್ಲ ರಾಧ ಮಾಡ್ಬಿಟ್ಟು ಹೋಗಿದ್ನ.
ಹ್ಮ್.
ಯಾರು? ಸಾಬ್ರು. ಈ ಮೂರು ಗೆಟ್ಟಮ್ಮ ಸಾಬ್ರು ಮಸೀದಿ ಒಳಕ್ಕೆ ನುಗ್ಬಿಟ್ನ. ಸಾಬ್ರು ಎಲ್ಲನೂ ರೆಡಿ ಮಾಡ್ಬಿಟ್ಟು ನಮಾಜ್ ಮಾಡಕ್ ಇನ್ನೂ ಒಂದ್ 5 ನಿಮಿಷ ಅದ ಅಂತ ಅಂದ್ಬಿಟ್ಟು ಹೋಗಿದ್ನಲ್ಲಪ್ಪ, ಅದ್ರ ಮೇಲೆ ಕೂತ್ಕ ಮಾಡ್ಬಿಟ್ನ, ಎಲ್ಲ ಬ್ರತ್ಗೆಡ್ಸ್ಬಿಟ್ನ ಅದ್ರ ಮೇಲೆ ಕೂತ್ಕೊಂಡು.
ಹ್ಮ್. ಹ್ಮ್. ಹಾ.
ನಾನೆಲ್ಲ ಗಾಂಧಾರಿ ಅನ್ನೋ ನಂಗೆ ಎದ್ದು ಹೊಂಟದ್ನ. ಸಾಬ್ರು ಬಂದು ನೋಡ್ಬಿಟ್ಟು ಸಾಬ್ರು, ಅರೇ ಹಿಸ್ಕಿ, ಹಿಂದೂಕ್ಕೆ ಮುಂಡೆ ಮಕ್ಕ ನಮ್ದು ಮಸೀದಿಗೆ ಕಕ್ಕಾಗೆ ಮಾಡ್ಬಿಟ್ಟಿದ್ದಾರೆ, ಇದು ಅವ್ರದ್ದು ಕೈಲಿ ಕ್ಲೀನ್ಗೆ ಮಾಡಿಸ್ಬೇಕು ಅಂದ್ಬಿಟ್ಟು ಏನ್ ಮಾಡ್ಬಿಟ್ನ, ನಮ್ ಶಿವಪ್ಪ ನಂಗೆ ಅಮ್ಮ ಭಾರಿ ಬುದ್ಧಿವಂತ ಸಾಬ್ರು.
ಹ್ಮ್.
ಏನ್ ಮಾಡ್ಬಿಟ್ನ, ಹೋಗಿ 1 ರೂಪಾಯಿ ಅರ್ಶಿನ 1 ರೂಪಾಯಿ ಕುಂಕುಮ ತಂದ್ಬಿಟ್ಟು ನಿಮ್ಮೆಲ್ಲ ಭಜಂಡ ಮಾಡ್ಬಿಟ್ಟು ಹೊಂಟಾಗಿದ್ನಲ್ಲ, ಅದ್ರ ಮ್ಯಾಲೆಲ್ಲ ಉದುರಿಸ್ಬಿಟ್ನ,
ಹಾ. ಹ್ಮ್. ಫುಲ್ ಅಲಂಕಾರ ಮಾಡ್ಬಿಟ್ಟ.
ಹೂಲ ಅಲಂಕಾರ ಮಾಡ್ಬಿಟ್ಟ.
ಹಾ.
ಹೂವ ಕಿತ್ತ ಅದ್ರ ಮ್ಯಾಲೆಲ್ಲ ಉದುರಿಸ್ಬಿಟ್ನ, ರೋಜ ಹೂವನ ಉದುರಿಸ್ಬಿಟ್ಟು ಏನ್ ಮಾಡ್ಬಿಟ್ನ, ಆಚೆಗ್ ಬಂದು ಮಸೀದಿಯಿಂದ ಆಚ್ಕಾರೆ, ಹಿಂದೂಕ್ಕೆ ದೇವ್ರು ನಮ್ದು ಮಸೀದಿಗೆ ಹೊಡೆದ್ ಮೂಡ್ಬಿಟ್ಟಿದೆಪ್ಪ.
ಹ್ಮ್. ಹ್ಮ್.
ಏನ ಜನ, ಹೆಂಗ್ಸು ಗಂಡಸು, ದೊಡ್ಡವರು ಚಿಕ್ಕವರು, ಅಪ್ಪ ನಮ್ಮನ ನಮ್ಮ ರಾಮಂದ್ರ ಇರ್ನಿಲ್ವಪ್ಪ, ನಮ್ಮೂರ್ ಮಾರಿಗುಡಿ ಇರ್ನಿಲ್ವಪ್ಪ, ನಮ್ಮೂರು ಹೊಸವತ್ ಕಟ್ಟೆ ಇರ್ನಿಲ್ವಪ್ಪ, ಹೋಗಿ ಹೋಗಿ ಸಾಬ್ರ ಮಸೀದಿಲಿ ಒಡೆದ್ ಮೂಡಿದೆ ಇಲ್ಲ ಸ್ವಾಮಿ,
ನಮ್ಮೂರ
ಅಂದ್ಬಿಟ್ಟು ಏನ್ ಸುಮ್ನೆ ಕೈ ಮುಗಿಯೋರು ಎಷ್ಟ್ ಜನವೋ, ಕಾಯಿ ಹೊಡೆಯವ್ರು ಎಷ್ಟ್ ಜನವೋ, ಧೂಪ ಹಾಕೋರು ಎಷ್ಟ್ ಜನವೋ, ಬೆಳಗವ್ರು ಎಷ್ಟ್ ಜನವೋ, ಕರ್ಪೂರದ ಆರ್ತಿಯ ಏನ್ ಸುಮ್ನೆ ಟಂಪ ಮಾಡ್ಕೊ ಬತ್ತ ಕೂತಾರ ಊರೂರಿಂದ. ಏ ಸಾಬ್ರ ಮಸೀದಿಲಿ ನಮ್ ದೇವ್ರು ಹೊಡೆದ್ ಮೂಡಿದಂತ ಕಣ್ರಿ.
ಎಲ್ಲ ಎಲ್ಲ ಪಬ್ಲಿಕ್ ಆಗ್ಬಿಟ್ಟಿತ್ತು.
ಪಬ್ಲಿಕ್ ಆಗ್ಬಿಡ್ತಲ್ಲ.
ಹಾ.
ಏನ್ ಮಾಡ್ಬಿಟ್ಟಿದ್ನ, ಈ ಸಾವಿಗೆ ಒಬ್ಬಿಟ್ಟೆಲ್ಲ ತಿಂದಿದ್ನಲ್ಲ, ಗೊಂದೇವ್ರ ನಂಗೆ ಹೋಗ್ಬಿಟ್ಟಿದ್ನ. ಅದು ಗಣಪತಿ ಸೊಳ್ಳು ಕಣ್ಣಂಗ್ ಕಾಣೋದಲ್ಲಪ್ಪ. ಏನ್ ಸುಮ್ನೆ ಎಲ್ಲ ಜನ ಮಂದಿ ಎಲ್ಲ ಏನ್ ಸುಮ್ನ ಬಸ್ ಮಾಡ್ಕೊ ಬಂದ್ ಕೈ ಮುಗಿತಾ ಕೂತವ್ರೆ, ಕಾಯಿ ಹೊಡಿತಾ ಕೂತವ್ರೆ, ಕರ್ಪೂರ ಆರತಿ ಮಾಡ್ತಾವ್ರೆ. ಅದರಲ್ಲಿ ನಮ್ಮ ಅಣ್ಣವ್ರು ಬೆಳ್ಕೊಡೆಯವ್ರವ್ರಲ್ಲ ಅಲ್ಲಿ ಕೂತಾರಲ್ಲ ನಮ್ಮ ಅಣ್ಣವ್ರು, ಅವ್ರಂತವ್ರು ಒಬ್ರು ಇದ್ರಂತ ಭಕ್ತಿಯಾಗಿ. ಅವ್ರೇನಂದ್ರ ಅಂತ ಗೊತ್ತಲ್ಲ, ಏ ದೇವ್ರನ್ನ ದೂರದಿಂದಲೇ ಕೈ ಮುಗಿಬೇಡಿ, ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರಲ್ಲ. ಯಾವಾಗ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರಲ್ಲ ಅಂದ್ರು ಅವ ಅಣ್ಣ ಹೋಗಿ ಕೈ ಹಾಕದ್ನಲ್ಲ, ಏನು ಸುಮ್ನೆ ಪೊಂಗಲ್ ಕೈ ಹಾಕ, ಏನ್ ಬೆಳ್ತಕ್ಕಿ ಗಂಟೆ ಕೈ ಹಾಕ್ದಂಗ ಆಗೋಯ್ತು. ಸಣ್ಣ ಮಾಡ್ಕತೇನೆ ಅಂತ ಹಿಂಗ ಅಂದಲ್ಲಪ್ಪ. ಇದು ದೇವ್ರಲ್ಲಕ್ಕಪ್ಪ, ಇದು ಅದು, ಇದು ದೇವ್ರಲ್ಲಕ್ಕಪ್ಪ. ಆಗ ಅಣ್ಣ ಬುದ್ಧಿವಂತನಲ್ವೇ, ಅವೇನ್ ಮಾಡ್ಬಿಟ್ಟ, ನಾನೊಬ್ಬ ಮುಟ್ಟಿದ್ದೀನಲ್ಲ ಇವರೆಲ್ಲ ಮುಟ್ಬೇಕಲ್ಲ ಅಂದ್ಬಿಟ್ಟು ಇವೇನ ಅಣ್ಣ ಏನ್ ಮಾಡ್ಬಿಟ್ಟ, ಬೆಳ್ಕೊಡೆ ಅಣ್ಣ, ಲೋ ದೇವ್ರು ಪ್ರಸಾದದ ರೂಪಲ್ಲಿ ಹೊಡೆದು ಮುಟ್ಬಿಟ್ಟೈತೆ ಕಣ್ರು, ತಕೊಬಂಡ್ರಿ ಒಂದ್ ಚಮಚವ. ಎಲ್ಲಾರ ಕೈ ಮುಗಿ ಪಟಿ ಪಟಿ ಮಡಿಕೆ ಬಂದ್ಬಿಟ್ರು. ನೋಡ್ರಪ್ಪ, ಲಕ್ಷ್ಮೀ ರಮಣ ಗೋವಿಂದ ಅಂದಾಗ ಗೋವಿಂದ ಅಂತೀನಿ, ಬಾಗುನ್ ಬಾಯಿಗೆ ಹಾಕಬೇಕು. ಅಲ್ಲಿವರೆಗೂ ಯಾರು ಇದನ್ನ ಬಾಯಿಗೆ ಹಾಕಬೇಡ್ದು ಅಂದ್ರಂತೆ. ಏನ್ ಸುಮ್ನೆ ಎಲ್ಲರಿಗೂ ಪಂಚ ಸೇವೆ ಮಾಡ್ಕೊ ಬಂದ್ಬಿಟ್ಟಾರ. ಏನ್ ಸುಮ್ನ ಒಬ್ಬ ಆತರ ನನ್ನಂಗ 9 ತಿಂಗಳು ಬಿಡ್ತಾ 7 ತಿಂಗಳು ಬಿಡ್ತಮ್ಮ, ಏ ಬೇಗ ಗೋವಿಂದ ಕೂಗಪ್ಪ ಗಮ್ಮಂತ ಇದೆ. ಓಹೋ, ಏನಿದು ಅಷ್ಟು ಕಾಯ್ಕೊಂಡ್ ಕೂತಾರ. ಅವಣ್ಣ ಬೆಳ್ಕೊಡೆ ಅವಣ್ಣ ಲಕ್ಷ್ಮೀ ರಮಣ ಗೋವಿಂದ. ಎಲ್ಲರೂ ತಿಂತ ಇದ್ರಲ್ಲಪ್ಪ. ಅಜ್ಜಿ ಕೂತಾಳಲ್ಲ, ಅಜ್ಜಿ ಅಜ್ಜಿಗೂ ಕೊಟ್ಟಿರಲ್ಲ ಪ್ರಸಾದನ. ನಿಮ್ಮ ಕಳ್ಳೆಬೇಳೆ ಒಬ್ಬಿಟ್ಟ ತಿನ್ಬಿಟ್ಟು ಕಳ್ಳೆಬೇಳೆ ಕಳ್ಳೆಬೇಳೆ ಹಂಗೆ ಹೋಗ್ಬಿಟ್ಟಿದ್ನಂತೆ. ಆ ಅಜ್ಜಿ ಬಾಯಿಗೆ ಸಿಕ್ಬಿಡ್ತು ಕಳೆಬೇಳ. ಆ ಅಜ್ಜಿ ಏನಂತ, ಯಾವನೆಲ್ಲ ಮದುವೆ ಪ್ರಸಾದ ಬೇಯಿಸಿರಮ್ಮ, ಕಳೆಬೇಳೆನೆ ಬೆಂದಿಲ್ವಲ್ಲ ಅಂದ್ರೆ ಆ ಸಾಬ್ರು ನೆಗಿತಿದ್ನಂತ, ಅಯ್ಯೋ ಇಂದು ಮುಂಡೆ ಮಕ್ಳು ಕಲ್ದವ್ರಿಗೂ ಕೈ ಮುಗಿತಾರಲ್ಲಪ್ಪ ಅಂತೇಳಿ ಸಾಬ್ರು ನೆಗಿತಿದ್ನಂತೆ. ನೋಡಿ, ಮದುವೆ ಆದ ಹಳಿಗಳಿಗೋಸ್ಕರ ಬಂದಂತ ಇದು ಆ ರೀತಿ ಮಾಡ್ಬಿಟ್ಟು ಬಂದಿರೋದು. ಇಮ್ಮ ಒಂದ್ ಸಾಮಾನ್ಯದ ಅನ್ಕಂದ್ರವ.